ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಭಗವಂತನನ್ನ ಪ್ರಾರ್ಥಿಸೋಣ, ಭಗವಂತನನ್ನ ಆರಾಧಿಸೋಣ, ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ಪ್ರೀತಿಸೋಣ. Because ನಾವು ಪ್ರೀತಿಸ್ತೀವಿ ಅಂದಾಗ ಅವನಿಗೋಸ್ಕರ ಮಾಡೋ ಎಲ್ಲ ಕೆಲ್ಸನೂ ತುಂಬಾ ಚಿಕ್ಕದು ಅಂತ ಅನ್ಸ ಅನ್ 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 ಅನ್ಸೋದಿಕ್ಕೆ ಶುರು ಆಗತ್ತೆ. ಹಾಗೇನೆ ಭಗವದ್ಗೀತೆ ಅಥವಾ ಮಹಾಭಾರತ ಏನಿದೆ ಅದು ಪ್ರಸ್ತುತ ಪರಿಸ್ಥಿತಿಗೂ ಸಹ ಸಮನಾಗಿರುವಂತಹ ಮಹಾಗ್ರಂಥವಾಗಿದೆ. ಅಷ್ಟೇ ಅಲ್ಲದೆ ಭಗವದ್ಗೀತೆಯಲ್ಲಿ ಭಗವಂತ ನಮ್ಮೊಟ್ಟಿಗೆ ಮಾತನಾಡೋದಿಕ್ ಶುರು ಮಾಡ್ತಾನೆ. ಯಾಕಪ್ಪ ಅಂದ್ರೆ ಭಗವಂತ ಹಾಡಿದಂತಹ ಗೀತೆಯೇ ಭಗವದ್ಗೀತೆ. ಇದು ನಮ್ಮೆಲ್ಲರಿಗೂ ಸಹ ತಿಳಿಯುತ್ತೆ. ಎಂಟು ಶ್ಲೋಕದ ಅರ್ಥಗಳನ್ನ ತಿಳ್ಕೊಂಡಿದೀವಿ. ಆ ಎಂಟು ಶ್ಲೋಕದ ಅರ್ಥದಲ್ಲಿ ನಮಗೆಲ್ಲರಿಗೂ ತಿಳಿದಿರುವ ಹಾಗೆ, ಅಂದ್ರೆ ಆ ದುರ್ಯೋಧನನಲ್ಲಿ ಇರುವಂತಹ ದುಷ್ಟಬುದ್ಧಿ ಅಥವಾ ಅಸಹಾಯಕತೆ ಅಥವಾ ಅವನನ್ನ ಯಾಕೆ ಭಗವಂತ ಸಂಹಾರ ಮಾಡ್ಲೇಬೇಕಾಗಿತ್ತು, ಅವನ್ ಅವನಲ್ಲಿ ಏನೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಇತ್ತು ಅಂತ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಅದೇ ರೀತಿ ಒಂಬತ್ತು ಮತ್ತು ಹತ್ತನೇ ಶ್ಲೋಕದಲ್ಲೂ ಸಹ ಅದೇ ಹೇಳ್ತಾ ಹೋಗುತ್ತೆ. ಅನ್ಯೇ ಚ ಬಹುವಃ ಶೂರಃ ಮದರ್ಥೇ ತ್ಯಕ್ತ ಜೀವಿತಾಃ ನಾನಾ ಶಸ್ತ್ರ ಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ ಅಪರ್ಯಾಪ್ತಂ ತದಸ್ಮಾಕಂ ಫಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ದ್ವಿಜಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಈ ಶ್ಲೋಕದಲ್ಲೂ ಅಷ್ಟೇ, ಅವನಿನ್ನೆಷ್ಟು ದುರ್ಬುದ್ಧಿ ಇತ್ತು ಅಥವಾ ಅವನಲ್ಲಿ ಇನ್ನೆಷ್ಟು ಕುಪ್ ಕರುಬುದ್ಧಿ ಅಂತ ಹೇಳ್ತಾರೆ ಅಥವಾ ಕುಪಿಟ ಬುದ್ಧಿ ಅಂತ ಹೇಳ್ತಾರೆ, ಅದಿತ್ತು ಅನ್ನೋದನ್ನ ಹೆಜ್ಜೆ ಹೆಜ್ಜೆಗೆ ಅವನು ಹೇಳ್ತಾ ಹೋಗ್ತಾನೆ. ಇಲ್ಲಿ ಹೇಳ್ತಾ ಹೋಗ್ತಾನೆ, ಅನ್ಯೇ ಚ ಬಹುವ ಶೂರಃ ಮದರ್ಥೇ ತ್ಯಕ್ತ ಜೀವಿತಾಃ. ಅಂದ್ರೆ ಅನ್ಯೇ ಅಂದ್ರೆ ಇನ್ನೂ ಇತರರಿದ್ದಾರೆ. ಅಂದ್ರೆ ನಾವ್ ಆಲ್ರೆಡಿ ತಿಳ್ಕೊಂಡ್ಬಿಟ್ಟಿದೀವಲ್ಲ ಗುರುವಾರ ಕ್ಲಾಸಲ್ಲಿ, ಅಂದ್ರೆ ಆಚಾರ್ಯರ ಬಳಿ ಅವನು ಎಷ್ಟು ಅಹಂಕಾರದಿಂದ ಮಾತಾಡ್ತಿದ್ದ ಅಂತ. ಅದನ್ನೇ ಇಲ್ಲಿ ಇನ್ನೂ ಕಂಟಿನ್ಯೂ ಮಾಡ್ತಾ ಹೋಗ್ತಾನೆ. ಅನ್ಯೇ ಅಂದ್ರೆ ಇತರರು, ಚ ಅಂದ್ರೆ ಕೂಡ, ಬಹುವ ಅಂದ್ರೆ ಬಹು ಸಂಖ್ಯೆಯಲ್ಲಿ, ಶೂರ ಅಂದ್ರೆ ಶೂರರು, ಮದ್ ಅರ್ಥೆ ಅಂತ ಅಂದ್ರೆ ನನ್ನ ಸಲುವಾಗಿ. ಅಂದ್ರೆ ಇಲ್ಲಿ ಯಾಕೆ ನನ್ನ ಸಲುವಾಗಿ ನನ್ನ ಸಲುವಾಗಿ ಅಂತ ಹೇಳ್ತಾ ಹೋಗ್ತಾನೆ ಅಂತ ನಾವೇನಾದ್ರು ನೋಡೋದಾದ್ರೆ ನಮ್ಗೆ ಆಲ್ರೆಡಿ ಗೊತ್ತಾಗೋಗಿದೆ, ಪಾಂಡವರ ಪಕ್ಷದಲ್ಲಿ ಯಾರೆಲ್ಲ ಇದ್ದಾರೋ ಅವ್ರಿಗೆಲ್ರೂ ಸಹ ಬಹಳ ಖುಷಿಯಾಗಿ ಪ್ರಾಣವನ್ನ ಕೊಡೋದಿಕ್ಕೆ ಬಂದಿದ್ದಾರೆ. ಆದ್ರೆ ಇವನ ಪಕ್ಷದಲ್ಲಿ ಇರುವವರೆಲ್ಲ ಎಂತಹವ್ರು ಅಂತ ಅವನಿಗೆ ಆಲ್ರೆಡಿ ಗೊತ್ತಾಗೋಗ್ಬಿಟ್ಟಿದೆ. ಹಾಗಾಗಿ ಅವ್ನ್ ಹೇಳ್ತಾ ಹೋಗ್ತಾರೆ, ಇವರೆಲ್ಲ ನನಗ್ ಪ್ರಾಣ ಕೊಡಕ್ ಬಂದಿದ್ದಾರೆ ಅಂದ್ರೆ ಇದ್ರ ಅರ್ಥ ಏನು? ಪ್ರಾಣ ಕೊಡಕ್ಕೆ ಅಂತ ಯಾಕೆ ಹೇಳ್ತಾ ಇದ್ದಾನೆ, ಗೆಲ್ಲೋದಿಕ್ಕೆ ಅಂತ ಹೇಳ್ಬಹುದಿತ್ತಲ್ವಾ ಅಂತ ನಾವು ನೋಡಿದಾಗ ಅವನಿಗೂ ಸಹ ಮನಸ್ಸಿನಲ್ಲಿ ಅಳುಕಿತ್ತು, ನಾನು ಸೋಲ್ತೇನೆ ಅನ್ನೋದು. ಅಂದ್ರೆ ಫಸ್ಟಿಗೆ ಅವನಿಗೆ ಗೊತ್ತಿತ್ತು, ಎಸ್ ನಾನ್ ಸೋಲ್ತೀನಿ, ಯಾಕೆಂದ್ರೆ ಇವ್ರು ಯಾರೂ ಸಹ ಮನಸ್ಫೂರ್ತಿಯಾಗಿ ಬಂದಿಲ್ಲ, ಹಾಗಾಗಿ ಇವರೆಲ್ಲ ಏನಕ್ ಬಂದಿದಾರಪ್ಪ ಅಂದ್ರೆ ಇನ್ನೂ ಬಹಳ ಶೂರರು ವೀರರು ಇದ್ದಾರೆ, ಯಾಕೆಂದ್ರೆ ಇವರೆಲ್ಲ ಪ್ರಾಣ ಕೊಡಕ್ಕೋಸ್ಕರ ಬಂದಿದ್ದಾರೆ. ಅದು ಅವನ ತಲೆಯಲ್ಲಿ ಇರುವಂತಹ ಮಾತಾಗಿದೆ, ವಿಷಯವಾಗಿದೆ. ತ್ಯಕ್ತ ಜೀವಿತಾಹ ಅಂದ್ರೆ ಪ್ರಾಣ ಕೊಡೋಕ್ ಸಿದ್ಧರಾಗಿದ್ದಾರೆ. ಅಂದ್ರೆ ಇಲ್ಲಿ ಯಾರು ಯುದ್ಧ ಮಾಡಕ್ ಬಂದಿಲ್ಲ, ಅವ್ರಿಗೂ ಗೊತ್ತು ಪ್ರಾಣ ಕೊಡಕ್ ಬಂದಿದ್ದಾರೆ ಅಂತ. ಹಾಗಾಗಿ ಇಲ್ಲೆಲ್ಲ ಅವರು ಪ್ರಾಣ ಕೊಡೋದಿಕ್ಕೆ ಸಿದ್ಧರಾಗಿದ್ದಾರೆ. ನಾನಾ ಶಸ್ತ್ರ ಪ್ರಹರಣ, ಅನೇಕ ಯುದ್ಧಗಳು ಹಾಗೂ ಶಸ್ತ್ರ ಸಜ್ಜಿತರಾಗಿದ್ದಾರೆ. ಯಾಕಪ್ಪ ಅಂತ ಅಂದ್ರೆ ಹೊಡೆದಾಡೋದಿಕ್ಕೆ ಅಥವಾ ನನ್ನನ್ನ ಗೆಲ್ಸೋದಿಕ್ಕೆ ಅನ್ನೋದಕ್ಕಿಂತ ಎಲ್ಲಾ ಯುದ್ಧದಲ್ಲೂ ಪರಿಣಿತರಾಗಿರುವವರು ಹಾಗೂ ವೈಜ್ಞಾನಿಕವಾಗಿ ಅದರ ಬಗ್ಗೆ ಬಹಳ ಬಹಳ ತಿಳುವಳಿಕೆ ಇರೋರು. ಅಂದ್ರೆ ಸರ್ವೇ ಯುದ್ಧ ಪ್ರಹರಣ ಅಂತ ಬರುತ್ತಲ್ಲ, ಅದ್ರಲ್ಲಿ ಇದರ ಅರ್ಥ ಬರ್ತಾ ಹೋಗುತ್ತೆ. ಅಂದ್ರೆ ಇವರೆಲ್ಲ ತುಂಬಾ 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 ಗೊತ್ತಿರೋರು. ಅದು ಆಚಾರ್ಯರಿಗೆ ಗೊತ್ತಿಲ್ವಾ ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಂಡಾಗ ನಮಗ್ ಗೊತ್ತಾಗ್ತಾ ಹೋಗುತ್ತೆ. ಅವರು ಆಚಾರ್ಯರು ಅಂದಾಗ್ಲೇ ಅವರು ಇನ್ನೂ ತಿಳ್ಕೊಂಡಿರೋರು. ಈ ವಿಷಯ ಎಲ್ಲ ದುರ್ಯೋಧನ ಅವರ ಮುಂದೆ ವ್ಯಕ್ತಪಡಿಸೋ ಅವಶ್ಯಕತೆನೇ ಇರ್ಲಿಲ್ಲ ಅಲ್ವಾ? ನಾವ್ ಯೋಚನೆ ಮಾಡ್ಬೇಕು, ಯಾರತ್ರ ಮಾತಾಡ್ತಾ ಇದ್ದಾನೆ ಇವನು? ಹಾಗಾಗಿ ಇದರಿಂದ ಒಂದು ಅರ್ಥ ನಾವು ತಿಳ್ಕೊಬೇಕು. ನಮ್ಮ ಆಡು ಭಾಷೆಯಲ್ಲಿ ಹೇಳ್ತಾ ಹೋಗ್ತಾರೆ ಗೊತ್ತಾ, ಖಾಲಿ ಆ ಅರ್ಧ ಕೊಡ ತುಂಬಾ ತುಳುಕತ್ತೆ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅದು ಈ ಕಡೆನೂ ಹೊಡೆಯುತ್ತೆ, ಆ ಕಡೆನೂ ಹೊಡೆಯುತ್ತೆ, ತಡ್ಕ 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 ಅಂದು ನೀರೂ ಜಾಸ್ತಿ ಚೆಲ್ಲುತ್ತೆ, ಗಲೀಜು ಜಾಸ್ತಿ ಮಾಡುತ್ತೆ, ಶಬ್ದನೂ ಜಾಸ್ತಿ ಮಾಡುತ್ತೆ. ಹಾಗೇನೆ ಇವನಲ್ಲೂ ಸಹ ಜ್ಞಾನದ ಕೊರತೆ ಇದ್ದಿದ್ದರಿಂದ ಬಾಯಿಗೆ ಬಂದ ಹಾಗೆ ನಮ್ಮ ಆಡು ಭಾಷೆಯಲ್ಲಿ ಹೇಳ್ತಾರೆ ಹರಡ್ತಾನೆ ಅಂತ. ಅಂದ್ರೆ ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾನಲ್ರಿ ಅವನು ಅಂತ. ಆ ರೀತಿ ಅವನ ಬಾಯಿಗೆ ಬಂದ ಹಾಗೆ ಯಾವ್ದು ಸರಿ ಅನ್ಸುತ್ತೋ ಅದೇ ಮಾತಾಡ್ತಾ ಇದ್ದಾನೆ. ಅವನಿಗೇನು ಸಹ ಅವನು ಏನು ಮಾತಾಡ್ತಿದ್ದೀನಿ ಅನ್ನೋ ಅರಿವಿಲ್ಲ ಅನ್ನೋದು ಇದ್ರಲ್ಲಿ ಗೊತ್ತು. ಅರಿವಿಲ್ಲ ಅಂದ್ರೆ ಅವನು ಮಾತಾಡ್ತಿರೋದು ಗೊತ್ತು, ಆದ್ರೆ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತಾರಲ್ಲ, ಆ ರೀತಿಯಾಗಿದೆ. ಅಂದ್ರೆ ನನಗಾಗಿ ಪ್ರಾಣವನ್ನ ಕೊಡಲು ಸಿದ್ಧರಾಗಿರುವವರು ಅನೇಕ ಮಂದಿ ವೀರರಿದ್ದಾರೆ. ಅವರು ವಿವಿಧ ಶಸ್ತ್ರ ಅಸ್ತ್ರಗಳನ್ನ ಹೊಂದಿದ್ದಾರೆ, ಎಲ್ಲ ಯುದ್ಧದಲ್ಲಿ ವಿಶಾರಧಾರ ಆಗಿದ್ದಾರೆ. ಅಂದ್ರೆ they knew everything.
ಅಂತ. ಹಾಗೆ ಇನ್ನು ಈ ಹತ್ತನೇ ಶ್ಲೋಕಕ್ಕೆ ಬರೋದಾದ್ರೆ, ಅಪರ್ಯಾಪ್ತಂ ಅಳತೆಯಾಗದ, ತತ್ ಅಂದ್ರೆ ಅದು, ಅಂದ್ರೆ ಇವನೇನ್ ಅನ್ಕೊಂಡ್ಬಿಟ್ಟಿದ್ದಾನೆ, ನನ್ನ ಹತ್ರ ಹನ್ನೊಂದು ಅಶ್ವಾರೋಹಿ ದಳ ಏನಿದೆ ಆ ದಳಕ್ಕೆ ಈ ಕೇವಲ ಏಳು ಆಮ್, ದಳವನ್ನ ಹಿಡ್ಕೊಂಡಿರೋರು ಏನು ತಾನೇ ಗೆಲ್ಲೋದಿಕ್ಕೆ ಸಾಧ್ಯ ಅನ್ನುವ ಅಹಂಕಾರ ಅವನಲ್ಲಿ ಹೆಚ್ಚಾಗಿರುತ್ತೆ. ಹಾಗಾಗಿ ಅಳತೆಯಾಗದ ತತ್ತಂದ್ರೆ ಅದು, ಅಸ್ಮಾಕಂ ಅಂದ್ರೆ ನಮ್ಮ, ಬಲಂ ಅಂದ್ರೆ ಬಲವು. ಯಾರಪ್ಪ ನನ್ಗೆ ಅಷ್ಟೊಂದು ಅಳತೆನೆ ಮೀರಕ್ಕಿರುವಂತಹ ಬಲ ಅಂತ ಅಂದ್ರೆ ಇಲ್ಲಿ ಇನ್ನೂ ಅದರ ಪರಮಾವಧಿ ಅನ್ನೋ ಹಾಗೆ ಭೀಷ್ಮ ಪಿತಾಮಹ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಇವನ್ ಹೇಳ್ತಾ ಇರೋದೇನು ನೋಡಿ, ನಾನು ಇಷ್ಟೆಲ್ಲ ಮಾತಾಡ್ದೆ ಅಂತ ನನಗೆ ನೀವು ಸಪೋರ್ಟ್ ಮಾಡ್ಬೇಡಿ, ನನ್ನನ್ನ ನೀವು ಗಮನಿಸ್ಬೇಡಿ, ನೀವು ಕೇವಲ ಭೀಷ್ಮ ಪಿತಾಮಹರ ಬಗ್ಗೆ ಗಮನ ಕೊಡಿ. ಯಾಕೆ ಅಂತ ಅಂದ್ರೆ ಅವರು ಈ ಸೈನ್ಯದ ಸೇನಾಧಿಪತಿಗಳಾಗಿದ್ದಾರೆ, ಅಂದ್ರೆ ಮುಖ್ಯರು ಪ್ರಮುಖರು ಅವರಾಗಿದ್ದಾರೆ. ಹಾಗಾಗಿ ನೀವು ಅವರನ್ನ ಪರಿಪೂರ್ಣವಾಗಿ ಅಭಿರಕ್ಷತಂ ಅಂತ ಅಂದ್ರೆ ಪರಿಪೂರ್ಣವಾಗಿ ನೀವು ರಕ್ಷಿಸ್ತಾ ಹೋಗಿ ಅಂತ ಹೇಳ್ತಾ ಹೋಗ್ತಾರೆ. ಯಾಕೆ ಅವ್ರಿಗೆ ಗೊತ್ತಿಲ್ವಾ ಆಚಾರ್ಯರಿಗೆ ಅವರು ಮುಖ್ಯ ಅಂದಾಗ ನಾವು ಅವ್ರನ್ನ ರಕ್ಷಿಸ್ಬೇಕು ಅಂತ? ಆದ್ರೆ ಇಲ್ಲಿ ಅವನ ಅದೇ ಹೇಳಿದ್ವಲ್ಲ, ಹುಂಬತನವನ್ನ ಇನ್ನು ಹೆಚ್ಚು ಹೆಚ್ಚು ತೋರಿಸ್ತಾ ಇದೆ. ಹಾಗೆ ಪರಿಮಿತಿ ಆ, ವಾದ ಅಂದ್ರೆ ತು ಅಂದ್ರೆ ಆದರೆ ಅಂತ ಬರುತ್ತೆ. ಹಾಗಾಗಿ ನೀವು ಪಾಂಡವರ ಬಲ ಏನಿದೆ ಅದು ಕೇವಲ ಭೀಮ ಆಗಿದ್ದಾನೆ, ಆದ್ರೆ ಭೀಮನಿಗಿಂತ ಭೀಷ್ಮರು ಇನ್ನೂ ಅತಿ ಹೆಚ್ಚು ಶಕ್ತಿಶಾಲಿಯಾಗಿರೋದ್ರಿಂದ ನಾವು ಭೀಷ್ಮಾಚಾರ್ಯರನ್ನ ನಾವು ರಕ್ಷಿಸ್ಬೇಕು. ಅವ್ರನ್ನ ರಕ್ಷಿಸಿದ್ರೆ ನಾವೆಲ್ಲರೂ ಸಹ ರಕ್ಷಣೆ ಆದ ಹಾಗೆ ಅಂತ ಹೇಳ್ತಾ ಹೋಗ್ತಿದ್ದಾನೆ. ಅಂದ್ರೆ ಆಚಾರ್ಯರ ಎದುರಿಗೆ ಮಾತನಾಡುವ ಮಾತಾ ಇದು ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ ಅಲ್ವಾ? ಅಂದ್ರೆ ಅವನಿಗಿನ್ನೆಷ್ಟು ದುರಹಂಕಾರ ಇತ್ತು. ಆಗ ಈಗ ಯಾವ್ದೋ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತೀವಿ ಅಂತ ಅನ್ಕೊಳ್ಳೋಣ. ಆ ಫ್ರೆಂಡ್ ಮನೇಲಿ ಅವ್ರ ಮಗು ತುಂಬಾ ಮಾತಾಡ್ತಾ ಇರುತ್ತೆ, ತುಂಬಾ ನಾನ್ಸೆನ್ಸ್ ಮಾಡ್ತಾ ಇರುತ್ತೆ, ಅಂದ್ರೆ ಆಮ್, ಯಾರಿಗೂ ಬೆಲೆ ಕೊಡ್ತಿರಲ್ಲ. ಅವಾಗ ನಮ್ಗೆ ಏನ್ ಅನ್ಸುತ್ತೆ, ಅಯ್ಯೋ ನನ್ ಮಗು ಆಗಿದ್ರೆ ನಾಲ್ಕು ತಟ್ಬಿಟ್ ಬರ್ತಿದ್ದೆ ಕಣ್ರಿ, ಆ ಮಗು ಅಷ್ಟೊಂದು ತರಲೆ ಮಾಡ್ತಿತ್ತು ಅಂತ ಬೈತೀವಿ ಅಲ್ವಾ? ಬೈತೀವ ಬೈಯಲ್ವಾ?
ಬೈತೀವಿ ಮೇಡಮ್.
ಎಸ್, ಬೈತೀವಿ. ಹಾಗೇನೆ ಈಗ ಇಷ್ಟೊಂದು ಹುಂಬ ಬುದ್ಧಿ ಇರುವ ದುರ್ಯೋಧನನಿಗೆ ಕೃಷ್ಣ ಸಂಹಾರ ಮಾಡ್ಬೇಕಾ ಮಾಡ್ಬಾರ್ದಾ?
ಅಂದ್ರೆ ಯಾಕೆ ಈ ಪೀಠಿಕಾ ರೂಪದಲ್ಲಿ ಇದೆಲ್ಲವುದನ್ನು ತೋರಿಸ್ತಾ ಇದ್ದಾರೆ ಅಂತಂದ್ರೆ ಅವನಲ್ಲಿ ಎಷ್ಟು ದುರ್ಬುದ್ಧಿ ಇತ್ತು. ಇಲ್ಲಿ ಕೇವಲ ದುರ್ಯೋಧನ ಅಲ್ಲ, ದುರ್ಯೋಧನ ಯಾವುದನ್ನ ಪ್ರತಿನಿಧಿಸ್ತಾ ಇದ್ದಾನೆ ಅಂದ್ರೆ ನಮ್ಮಲ್ಲಿರುವ ಅರಿಷಡ್ವರ್ಗಗಳನ್ನ ಬಿಂಬಿಸ್ತಾ ಇದ್ದಾನೆ. ಹಾಗಾಗಿ ನಮ್ಮ ಈ ಅರಿಷಡ್ವರ್ಗಗಳನ್ನ ಅಂದ್ರೆ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಈ ಎಲ್ಲವುದನ್ನ ನಾವು ಕೃಷ್ಣ, ನಾವು ಶರಣಾದಾಗ ಕೃಷ್ಣ ಅದನ್ನೆಲ್ಲ ಸಂಹಾರ ಮಾಡ್ಬೇಕಾ ಮಾಡಬಾರ್ದಾ ಅಂತ ನಮಗೆ ನಾವೇ ಪ್ರಶ್ನೆಯನ್ನ ಹಾಕಿಕೊಳ್ಳುವಂತಹ ಪರಿಸ್ಥಿತಿ ಕೃಷ್ಣ ಈ ಹತ್ತು ಶ್ಲೋಕದಲ್ಲಿ ನಮ್ಮ ಮುಂದೆ ತಗೊಂಡ್ ತೆಗೆದು ತೋರಿಸ್ತಾ ಇದ್ದಾನೆ. ಒಂದು ಸರಿ ಆ ಟ್ರೈನಲ್ಲಿ ಒಬ್ರು ಹೋಗ್ತಾ ಇರ್ತಾರೆ. ಟ್ರೈನಲ್ಲಿ ಹೋಗ್ಬೇಕಾದ್ರೆ ಆ ಎದುರುಗಡೆ ಒಂದು ಪುಟ್ಟ ಪಾಪು ಕೂತ್ಕೊಂಡಿರುತ್ತೆ. ಆ ಪಾಪು ಏನ್ ಮಾಡ್ತಾ ಇರತ್ತೆ, ಆ ಕಿಟಕಿಯನ್ನ ತೆಗೆಯುವಂತಹ ಪ್ರಯತ್ನ ಮಾಡ್ತಾ ಇರತ್ತೆ. ಅಂದ್ರೆ ಕಿಟಕಿ ತೆಗೆದ್ರೆ ನಾನ್ ನೀಟಾಗಿ ನೋಡ್ಬೋದು ಅಂತ. ಹಾಗಾಗಿ ಆ ಕಿಟಕಿ ತೆಗೆಯೋ ಪ್ರಯತ್ನ ಪಡ್ತಾನೆ ಇರುತ್ತೆ, ಪಡ್ತಾನೆ ಇರುತ್ತೆ, ಅದು ಓಪನ್ ಆಗೋದೇ ಇಲ್ಲ ವಿಂಡೋ. ಕೊನೆಗೆ ಯಾವಾಗ್ಲೋ ಒಂದ್ಸಲ ಕಿಟಕಿ ಓಪನ್ ಆಗುತ್ತೆ. ಹೆಂಗೋ ಸರ್ಕಸ್ ಮಾಡಿ ಇಲ್ಲ ನಾನು ಓಪನ್ ಮಾಡ್ಲೇಬೇಕು ಅಂತ ಏನ್ ಮಾಡುತ್ತೆ ಆ ಮಗು ಕಿಟಕಿಯನ್ನ ಓಪನ್ ಮಾಡಿ, ಅಬ್ಬಾ ಕಿಟಕಿ ಓಪನ್ ಆಯ್ತಪ್ಪ, ಈಗ ನನಗೆ ಎಲ್ಲ ನೀಟಾಗಿ ಕಾಣುತ್ತೆ ಅಂತ ಆ ಮಗು ಖುಷಿ ಪಡೋ ಟೈಮಲ್ಲಿ ಅವರ ಪೇರೆಂಟ್ಸ್ ಬಂದು, ಅಂದ್ರೆ ಅಪ್ಪ ಅಮ್ಮ ತಾತ ಯಾರ್ ಜೊತೆ ಬಂದಿರ್ತಾರೋ ಅವ್ರು ಬಂದ್ ಏನಂತಾರೆ, ಬಾ ಈ ಸ್ಟಾಪಲ್ಲಿ ನಾವ್ ಇಳಿಬೇಕು ಅಂತ ಹೇಳ್ತಾರೆ. ಆ ಮಗು ಹೇಗಾಗತ್ತೆ ಅವಾಗ? ಅಯ್ಯೋ ನಾನ್ ಕಷ್ಟಪಟ್ಟು ಕಿಟಕಿ ಓಪನ್ ಮಾಡಿದ್ದೆ, ನಾನ್ ನೋಡ್ಬೇಕಾಗಿತ್ತು ಹೊರಗಡೆ ಆ ಟ್ರೈನ್ ಮೂವ್ ಆಗ್ಬೇಕಾದ್ರೆ ಹೇಗ್ ಕಾಣುತ್ತೆ ಅಂತ ನಾನ್ ನೋಡ್ಬೇಕಾಗಿತ್ತು, ಆದ್ರೆ ನಂಗ್ ನೋಡೋಕೆ ಆಗ್ಲಿಲ್ಲ. ಯಾಕೆ ಅಂದ್ರೆ ಅದು ಗಾಜಿಂದು ಇರ್ಲಿಲ್ಲ, ಆ ಇನ್ನೊಂದು ಕಾಣಿಸ್ದೇ ಇರೋ ಹಂಗಿರುತ್ತಲ್ಲ ಅದಿದ್ದಿದ್ದು ನನಗೆ ಹೊರಗಡೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ಲಿಲ್ಲ. ಈಗ ಹೆಂಗೋ ಕಷ್ಟಪಟ್ಟು ಓಪನ್ ಮಾಡಿದ್ರೆ ನಮ್ಮಪ್ಪ ಅಮ್ಮ ಇಳಿಬೇಕು ಅಂತಾರಲ್ಲಪ್ಪ ಅಂತ ಆ ಮಗು ಅಳುತ್ತಲ್ವಾ. ಅದೇ ಪರಿಸ್ಥಿತಿ ನಮ್ಮೆಲ್ಲರದ್ದು. ಅಂದ್ರೆ ಇಷ್ಟು ದಿನ ಅವ್ರಿಗೋಸ್ಕರ ಟೈಮ್ ಕೊಟ್ವಿ, ಇವ್ರಿಗೋಸ್ಕರ ಟೈಮ್ ಕೊಟ್ವಿ, ಇಲ್ಲ ರೀ ಓದ್ಬೇಕು, ಇಲ್ಲ ರೀ ಮದ್ವೆ ಆಗ್ಬೇಕು, ಇಲ್ಲ ರೀ ಅತ್ತೆ ಜವಾಬ್ದಾರಿ, ಮಗನ್ ಜವಾಬ್ದಾರಿ, we are having lots of responsibility. ಎಲ್ಲ ರೆಸ್ಪಾನ್ಸಿಬಿಲಿಟಿ ಮುಗಿದು ವಯಸ್ಸಾಯ್ತು, ಓಕೆ ಇವಾಗ ನಂಗೆ ಯಾವ್ದು ಇಲ್ಲಪ್ಪ, ಸೊಸೆನೋ ಮಗಳೋ ಯಾರೋ ಒಬ್ಳು ನನ್ ಜವಾಬ್ದಾರಿ ತಗೊಂತಾಳೆ, ನಾನೀಗ ಆಧ್ಯಾತ್ಮಿಕದ ಬಗ್ಗೆ ನಾನು ಒಲವು ತೋರಿಸಬಹುದು ಅಂತ ಒಲವು ತೋರ್ಸೋ ಅಷ್ಟೊತ್ತಿಗೆ ಏನಾಗತ್ತೆ, ಭಗವಂತ ಬಂದು ಬಾ ನಿನ್ ಜರ್ನಿ ಮುಗೀತು ಅಂತ ಕರೀತಾ ಇದ್ದಾನೆ.
ಹಾಗಾಗಿ ನಾವೆಲ್ಲ ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಆಧ್ಯಾತ್ಮಿಕವಾಗಿ ನಾವು ನಮ್ಮ ಕಣ್ಣನ್ನ ತೆರ್ಕೋಬೇಕು. ಯಾಕೆ ಅಂತಂದ್ರೆ ಆಧ್ಯಾತ್ಮಿಕವಾಗಿ ಕಣ್ಣು ತೆರೆದಾಗ ಮಾತ್ರ ನಮ್ಗೇನೇ ಕಷ್ಟ ಬಂದ್ರೂ ನಮ್ಗನ್ಸುತ್ತೆ ಇದ್ಯಾವುದು ಈ ಜನ್ಮದ್ದಲ್ಲ, ಇದು ಹೋದ ಜನ್ಮದ್ದು. ನನ್ನ ಆತ್ಮ ಏನಿದೆ ಇದು ತುಂಬಾ ನೋವು ಅನುಭವಿಸ್ತಾ ಇದೆ, ಅದು ಈ ಜನ್ಮದ್ದಲ್ಲ, ಹೋದ ಜನ್ಮದ್ದು ಅಂತ. ಹಾಗಾಗಿ ನಮ್ಮ ಕೈಯಲ್ಲಿ ಎಷ್ಟು ಧರ್ಮ ಮಾರ್ಗದಲ್ಲಿ ನಡೆಯೋದಕ್ಕೆ ಸಾಧ್ಯವೋ ಅಷ್ಟು ಸಹ ಧರ್ಮ ಮಾರ್ಗದಲ್ಲಿ ನಡಿಬೇಕಾಗತ್ತೆ. ಕೆಲವರಿಗೆ ಹೊಸಬ್ರಿಗೆ ಅನ್ನಿಸ್ಬೋದು, ಅಥವಾ ಈಗ ಈ ಕ್ಲಾಸಿಗೆ ಭಗವದ್ಗೀತೆಗೆ ಸೇರಿದವ್ರಿಗೆ ಅನ್ನಿಸ್ಬೋದು, ಯಾಕಪ್ಪ ಇದೆಲ್ಲ ಪ್ರತಿದಿನ ಹೇಳ್ತಾರೆ, ಒಂದಿನ ಹೇಳಿದ್ರಲ್ವಾ ನಮ್ಗೆ ಅರ್ಥ ಆಯ್ತು, ಪ್ರತಿದಿನ ಏನೋ ಒಂದ್ ಕತೆ ಹೇಳ್ತಾರೆ, ಕೊನೆಗೆ ಭಗವಂತನಿಗೆ ಶರಣಾಗು ಅಂತಾರೆ ಅಂತ ಹೇಳ್ತಾ ಹೋದ್ರೆ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ಆ ಈ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಅನ್ನೋದೆಲ್ಲ ಹಾಕಿ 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 ಏನಾಗ್ಬಿಟ್ಟಿರುತ್ತೆ ಅಂದ್ರೆ ಕಪ್ಪು ಕಷಾಯ ತರ ಕುತ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಪ್ರತಿನಿತ್ಯ ನಾವು ಈ ಭಗವಂತನ ನಾಮಸ್ಮರಣೆ ಅನ್ನೋ ನೀರನ್ನ ಪ್ರತಿದಿನ ಒಂದೊಂದ್ ಲೋಟ ಹಾಕ್ತಾ ಹೋಗ್ಬೇಕು. ಆ ರೀತಿ ಹಾಕ್ತಾ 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 ಏನಾಗುತ್ತೆ, ಒಂದಲ್ಲ ಒಂದು ದಿನ ಅದು ಓವರ್ ಫ್ಲೋ ಆಗಿ ಓವರ್ ಫ್ಲೋ ಆಗುತ್ತೆ. ಆದ್ರೂ ನಾವು ಹಾಕ್ತಾನೆ ಇರ್ಬೇಕು. ಯಾಕೆ ಹಾಕ್ಬೇಕು ಅಂದ್ರೆ ಆ ಓವರ್ ಫ್ಲೋ ಆಗಿ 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 ಏನಾಗುತ್ತೆ, ಅಲ್ಲಿರೋ ಆ ಕಪ್ಪು ಏನಿದೆ ಅದು ಹೋಗಿ ತಿಳಿ ನೀರು ಉಳಿಯುತ್ತೆ. ಅದೇ ಭಗವಂತನ ಶರಣಾಗತಿ. ಹಾಗಾಗಿ ನಾವು ಪ್ರತಿನಿತ್ಯ ಬೇಕಾದ್ರೆ ನೀವು ಕಾಫಿ ಕುಡಿತೀರಾ ಅಲ್ವಾ ಡೈಲಿ, ಕಾಫಿ ಕುಡಿದ್ಮೇಲೆ ಸ್ವಲ್ಪ ಕಾಫಿ ಕೆಳಗಡೆ ಇರುತ್ತೆ ಅಂತ ಅನ್ಕೊಳ್ಳಿ. ಅದು ಹೋಗ್ಬೇಕು ಅಂದ್ರೆ ತುಂಬಾ ಸಿಂಪಲ್ ಮೆಥಡ್, ಇವತ್ತೇ ಎಲ್ರು ಟ್ರೈ ಮಾಡಿ. ಶಿಂಕ್ ಕೆಳಗೆ ಅಂದ್ರೆ ನಲ್ಲಿ ಕೆಳಗಡೆ ಆ ಲೋಟ ಇಟ್ಬಿಟ್ಟು ನೀರ್ ಬಿಡಿ, ಫಸ್ಟ್ ಅದು ತುಂಬುತ್ತೆ. ಸ್ವಲ್ಪ ಇದ್ದಿದ್ ಕಾಫಿ ತುಂಬಾ ಕಾಫಿ ಐತೇನೋ ಅಂತ ಫೀಲ್ ಆಗುತ್ತೆ ನಮ್ಗೆ. ಆಮೇಲೆ ಏನಾಗುತ್ತೆ, ಓವರ್ಫ್ಲೋ ಆಗಿ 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 ಕಾಫಿನೇ ಇತ್ತೋ ಇಲ್ವೋ ಅನ್ನೋಷ್ಟು ಪ್ಯೂರ್ ವಾಟರ್ ಆ ಗ್ಲಾಸಲ್ಲಿ ಸ್ಟೋರ್ ಆಗತ್ತೆ. ಕರೆಕ್ಟ್ ಅಲ್ವಾ? ಅದೇ ರೀತಿ ಪ್ರತಿನಿತ್ಯ ನಾವು ಭಗವಂತನ ನಾಮಸ್ಮರಣೆ ಮಾಡ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ಶರಣಾಗತಿ. ಯಾಕಪ್ಪ ಉಚಿತ ತರಗತಿ, ಇವ್ರಿಗೆ ಮಾಡಕ್ಕೇನು ಬೇರೆ ಕೆಲ್ಸ ಇಲ್ವಾ? ಇಲ್ಲ ರೀ, ನನಗೂ ತುಂಬಾ ಕೆಲ್ಸ ಇದೆ. ಆದ್ರೆ ಇದು ಭಗವಂತನಿಗೆ ನನ್ನ ಪೂಜೆ. ಅಂದ್ರೆ ನಮ್ಮಿಂದ ಎಷ್ಟು ಒಳ್ಳೇದಕ್ ಮಾಡೋದಿಕ್ಕೆ ಸಾಧ್ಯವೋ ಅಷ್ಟು ಒಳ್ಳೇದ್ ಮಾಡ್ಬೇಕು ಅನ್ನೋ ಒಂದು ಅಭಿಲಾಷೆ ಅಷ್ಟೇ. ಇಲ್ಲಿಗೆ ಹತ್ತು ನಾಮದ ಶ್ಲೋಕದ ಅರ್ಥವನ್ನ ತಿಳ್ಕೊಂಡ್ವಿ, ಐದು ಶ್ಲೋಕದ ಉಚ್ಚಾರಣೆ ತಿಳ್ಕೊಂಡ್ವಿ, ಆರನೇ ಶ್ಲೋಕದ ಉಚ್ಚಾರಣೆಯಿಂದ ಇವತ್ತು ತಿಳ್ಕೊಳ್ತಾ ಹೋಗೋಣ. ನಮಸ್ಕಾರ, thank you.